ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ 23 ಹಾಗೆ 24, 25ನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಮತ್ತೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. ಹಾಗೆ 23ನೇ ಕಂತಿನ ಹಣನ ಆಲ್ರೆಡಿ ಹಾಕಾಗಿದೆ, ಕ್ಲಿಯರ್ ಮಾಡಾಗಿದೆ ಅಂತಲೂ ಕೂಡ ತಿಳಿಸಿದ್ದಾರೆ. ಹಾಗಾದರೆ ಯಾವಾಗಿಂದ ಖಾತೆಗಳಿಗೆ ಜಮಾ ಪ್ರಾರಂಭ ಆಗ್ಬೋದು ಏನು ಅಂತ ಹೇಳ್ಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆಯೇ ಇದೇ ತಿಂಗಳು 28ನೇ ತಾರೀಕಿಗೆ ಆ ಒಂದು ಹೊಸ 3 ಯೋಜನೆಗಳನ್ನ ಜಾರಿಗೆ ತರ್ತಾ ಇದ್ದೀವಿ ಅಂತಲೂ ಕೂಡ ತಿಳಿಸಿದ್ದಾರೆ. ಅಷ್ಟರಲ್ಲಿ ನಿಮಗೆ 23ನೇ ಕಂತಿನ ಹಣನೂ ಕೂಡ ಜಮಾ ಆಗ್ಬೋದು. ಯಾವಾಗ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ, 3 ಹೊಸ ಯೋಜನೆಗಳ ಬಗ್ಗೆನೂ ಕೂಡ ಕಂಪ್ಲೀಟ್ ಇನ್ಫಾರ್ಮೇಷನ್ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಫಲಾನುಭವಿಗಳು ಪ್ರತಿದಿನವೂ ಕೂಡ ವೆಯ್ಟ್ ಮಾಡ್ತಾನೆ ಇದ್ದಾರೆ. 23ನೇ ಕಂತಿನ ಹಣ ಇವತ್ತು ಬರ್ಬೋದಾ, ನಾಳೆ ಬರ್ಬೋದಾ ಅಂತ ಹೇಳ್ಬಿಟ್ಟು. ಹಾಗೆ ಸಾಕಷ್ಟು ಬಾರಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ಕೂಡ ಇವಾಗ ಮೇಲಿಂದ ಮೇಲೆ ಅಪ್ಡೇಟನ್ನು ಕೊಡ್ತಾ ಇದ್ದಾರೆ. 23ನೇ ಕಂತಿನ ಹಣದ ಬಗ್ಗೆ ಆಗಿರ್ಬೋದು ಅಥವಾ ಗೃಹಲಕ್ಷ್ಮಿ ಯೋಜನಾ ಪೆಂಡಿಂಗ್ ಹಣದ ಬಗ್ಗೆ ಆಗಿರ್ಬೋದು, ಆಲ್ಮೋಸ್ಟ್ ಒಂದು 4-5 ಸರಿಯಿಂದನೂ ಕೂಡ ಸ್ಟೇಟ್ಮೆಂಟನ್ನು ಕೊಡ್ತಾ ಇದ್ದಾರೆ. ಇನ್ನು ವಿಡಿಯೋ ನೋಡುವಂಥವ್ರು ಪ್ರತಿಯೊಬ್ಬರು ಕೂಡ ಕೆಲವೊಂದಿಷ್ಟು ಜನ ನಿಮ್ಗೇನು ಗೊತ್ತಾ, ಬರುತ್ತಾ ಬರಲ್ಲ, ಫೇಕ್ ನ್ಯೂಸು, ಸೊ ಈ ರೀತಿ ಎಲ್ಲ ಕಮೆಂಟ್ ಮಾಡ್ತಾರೆ. ಎಲ್ಲರೂ ಕೂಡ ಬಹುಶಃ ಆ ನ್ಯೂಸ್ಗಳನ್ನ ನೋಡಿದ್ರು ಕೂಡ ಅವ್ರಿಗೂ ಕೂಡ ಕ್ಲಿಯರಾಗಿ ಗೊತ್ತಾಗುತ್ತೆ. ನಿನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಸ್ಟೇಟ್ಮೆಂಟ್ ಕೊಟ್ಟಿರೋದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೂಡ ಹಾಕಿರ್ತೀನಿ, ಬೇಕಿದ್ರೆ ಅಲ್ಲೇ ಪ್ರೂಫ್ ಇದೆ, ಹೋಗಿ ಚೆಕ್ ಮಾಡಿ. ಒಟ್ಟಿನಲ್ಲಿ ನಿನ್ನೆ TV ಮಾಧ್ಯಮದವರು ಗೃಹಲಕ್ಷ್ಮಿ ಯೋಜನಾ 3 ತಿಂಗಳಿಂದ ಹಣ ಬಂದಿಲ್ಲ, ಯಾವಾಗ ಬರುತ್ತೆ ಅಂತ ಕೇಳಿದಾಗ ಅವರು ಒಪ್ಕೊಂಡಿದ್ದಾರೆ. ಫಸ್ಟ್ ಹೌದು, 3 ತಿಂಗಳಿಂದ ಹಣ ಬಂದಿಲ್ಲ, ಆಗಸ್ಟಿಂದ ನಾನು ಆಲ್ರೆಡಿ ಕ್ಲಿಯರ್ ಮಾಡಾಗಿದೆ, ನನ್ನ ಕಡೆಯಿಂದ ಎಲ್ಲ ಕ್ಲಿಯರ್ ಆಗಿದೆ, ಇನ್ನು ಖಾತೆಗಳಿಗೆ ಹಣ ಜಮಾ ಆಗಬೇಕು ಅಷ್ಟೇ ಅಂತಲೇ ತಿಳಿಸಿರುವಂಥದ್ದು. ಇನ್ನು ಉಳಿದ 2 ಕಂತುಗಳು 24, 25ನೇ ಕಂತಿನ ಹಣನ ಅತಿ ಶೀಘ್ರದಲ್ಲಿ ಹಾಕ್ತೀನಿ. ಇನ್ನು ಆಗಸ್ಟ್ ತಿಂಗಳದ್ದು ಕ್ಲಿಯರ್ ಆಯಿತು, ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳನ್ನು ಅತಿ ಶೀಘ್ರದಲ್ಲಿ ನಾನು ಬಿಡುಗಡೆ ಮಾಡ್ತೀನಿ ಅಂತಲೂ ಕೂಡ ತಿಳಿಸಿದ್ದಾರೆ. ಅಂದರೆ ಅತಿ ಶೀಘ್ರದಲ್ಲಿ ಅಂತಂದರೆ ಆಲ್ಮೋಸ್ಟ್ ನಿಮಗೆ ಮುಂದಿನ ತಿಂಗಳು ಕೂಡ ಬರಲ್ಲ ಬಿಡಿ. ಇವಾಗ ಏನು ನವಂಬರು ಕೂಡ ಮುಗ್ದೋಗಕ್ಕೆ ಬರ್ತಾ ಇದೆ. ನವಂಬರ್ ಎಂಡಲ್ಲಿ ಇವ್ರು 23ನ ರಿಲೀಸ್ ಮಾಡಿದ್ರು ಅಂತಂದರೆ ಡಿಸೆಂಬರ್ ಕಂಪ್ಲೀಟ್ 23 ಬರುತ್ತೆ. ಇನ್ನು ಆಲ್ಮೋಸ್ಟ್ ನಾವು 24, 25ನೇ ಕಂತಿನ ಹಣನ ಜನವರಿ ಫೆಬ್ರವರಿಗೆ ಎಕ್ಸ್ಪೆಕ್ಟನ್ನು ಮಾಡ್ಬೋದು. ಅಲ್ಲಿವರೆಗೂ ಕೂಡ ಖಂಡಿತವಾಗ್ಲೂ ಬರಲ್ಲ. ಒಟ್ಟಿನಲ್ಲಿ ಇವಾಗ ಕ್ಲಿಯರ್ ಮಾಡಾಗಿದೆ, 23ನೇ ಕಂತಿನ ಹಣನ ಕ್ಲಿಯರ್ ಮಾಡಾಗಿದೆ ಅಂತ ತಿಳಿಸಿದ್ದಾರೆ. ಬಹುಶಃ 28ನೇ ತಾರೀಕಿಗೆ ಏನು ಹೊಸ 3 ಯೋಜನೆಗಳನ್ನ ಜಾರಿಗೆ ತರ್ತಾ ಇದ್ದಾರಲ್ಲ, ಅಷ್ಟರಲ್ಲಿ ಖಾತೆಗಳಿಗೆ ಜಮಾ ಆಗ್ಬೋದು. ಯಾಕಂತಂದರೆ 28ನೇ ತಾರೀಕು ಗೃಹಲಕ್ಷ್ಮಿ ಸಂಘ ಓಪನ್ ಮಾಡ್ತಾ ಇದ್ದಾರಲ್ವ, ಸೊ ಅವತ್ತಿನ ದಿನವೇ ತುಂಬ ಜನ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇರುತ್ತೆ. ಸೊ ಇವಾಗ ಅದಕ್ಕಿಂತ ಮುಂಚೆ ಒಂದು 2-3 ದಿನ ಮುಂಚೆ ಹಣ ಕೊಟ್ಟರೆ ಎಲ್ಲ ಮಹಿಳೆಯರ ಹತ್ರನೂ ಕೂಡ ದುಡ್ಡಿರುತ್ತೆ. ಸೊ ಎಲ್ಲರೂ ಕೂಡ ಸಂಘಗಳಿಗೆ ಜಾಯಿನ್ ಆಗ್ತಾರೆ, ಒಂದು ಭರವಸೆ ಇದೆ ಸರ್ಕಾರಕ್ಕೆ. ಸೊ ಹಾಗಾಗಿ ಅದಕ್ಕೂ ಮೊದಲೇ ಅಂತೂ ಬರುತ್ತೆ ಹಣ, 100% ಅದಕ್ಕೂ ಮೊದಲೇ ಅಂತೂ ಬರುತ್ತೆ. 28ನೇ ತಾರೀಕಿಗೆ ಇನ್ನೇನು ಭಾಳ ದಿನ ಉಳಿದಿಲ್ಲ. ಇವತ್ತು 25, ನಾಳೆ 26, 27. ಬಹುಶಃ ನಿಮಗೆ ಬಂದರೆ ಕೇವಲ ಇನ್ನೊಂದು 2 ದಿನದಲ್ಲಿ, ಇವತ್ತು ಸಂಜೆ ಆಗ್ಬೋದು ಅಥವಾ ನಾಳೆ ಆಗ್ಬೋದು, ನಾಳೆ ಸಂಜೆ ಅಷ್ಟರಲ್ಲಿ ಆಗ್ಬೋದು ಅಥವಾ ನಾಡಿದ್ದು ಕಂಪ್ಲೀಟ್ ನಾಡಿದ್ದು ಸಂಜೆ ಅಷ್ಟರಲ್ಲಿ ಬಹುಶಃ 23ನೇ ಕಂತಿನ ಹಣ 100% ಜಮಾ ಆಗುತ್ತೆ. ಬೇಕಿದ್ರೆ ಕಾಯ್ದು ನೋಡಿ.
ಯಾಕಂತಂದರೆ ನಾ ಹೇಳ್ದಂಗೆ 28ನೇ ತಾರೀಕು ಹೊಸ ಯೋಜನೆಗಳನ್ನ ಚಾಲನೆ ನೀಡ್ತಾ ಇದ್ದಾರಲ್ಲ, ಸೊ ಅಷ್ಟರಲ್ಲಿ ಖಂಡಿತವಾಗ್ಲೂ ಆಗುತ್ತೆ. ಸೊ ಡೌಟೇ ಇಲ್ಲ. ಬೇಕಿದ್ರೆ ನೋಡಿ, ಇವತ್ತು ನಾಳೆ ನಾಡಿದ್ದಷ್ಟರಲ್ಲಿ ಖಂಡಿತವಾಗ್ಲೂ 23ನೇ ಕಂತಿನ ಹಣ ಜಮಾ ಆಗುತ್ತೆ. ಇನ್ನು ಡಿಸೆಂಬರ್ವರೆಗೂ ಕೂಡ ಬಹುಶಃ 23ನೇ ಕಂತಿನ ಹಣನೇ ಬರುತ್ತೆ. ಹಾಗೆ 22ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ನೋಡಿ, ಅವ್ರಿಗೂ ಕೂಡ ಇವಾಗ 23 ಏನಾದರೂ ಬಿಡುಗಡೆ ಆಯಿತು ಅಂದರೆ ಬಹುಶಃ ನಿಮಗೂ ಕೂಡ 22 ಪೆಂಡಿಂಗ್ ಇರುವಂಥದ್ದು ಅದು ಕೂಡ ಕಂಪ್ಲೀಟಾಗಿ ಬರ್ತಾ ಹೋಗುತ್ತೆ. ಒಟ್ಟಿನಲ್ಲಿ ಇನ್ನೂ 3 ಕಂತುಗಳು ಪೆಂಡಿಂಗ್ ಇದೆ, ಒಂದನ್ನು ಕ್ಲಿಯರ್ ಮಾಡಿದ್ದೀನಿ, ಇನ್ನೆರಡನ್ನ ಅತಿ ಶೀಘ್ರದಲ್ಲಿ ಕೊಡ್ತೀನಿ ಅಂತ ತಿಳಿಸಿದ್ದಾರೆ. ನೋಡೋಣ, ಅತಿ ಶೀಘ್ರದಲ್ಲಿ ಅಂತಂದರೆ ಎಷ್ಟು ತಿಂಗಳಾಗುತ್ತೆ ಅಂತ ಹೇಳ್ಬಿಟ್ಟು ಕಾಯ್ದು ನೋಡೋಣ, ಓಕೆನಾ. ಹಾಗೆ ಇನ್ನು ಹೊಸ 3 ಯೋಜನೆಗಳನ್ನ ಜಾರಿಗೆ ತರ್ತಾ ಇದ್ದೀವಿ, 28ನೇ ತಾರೀಕಿಗೆ ಚಾಲನೆ ನೀಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹೊಸ 3 ಯೋಜನೆಗಳು ಯಾವ್ಯಾವ್ದು ಅಂತಂದರೆ, ಎಲ್ಲ ಉಪಯೋಗ ಆಗುವಂಥ ಯೋಜನೆಗಳು, ಯಾವುದು ಕೂಡ ಉಪಯೋಗ ಇಲ್ಲ, ಇದು ವೇಸ್ಟು ಅನ್ನೋ ರೀತಿ ಯಾವ ಯೋಜನೆಯೂ ಇಲ್ಲ. ಒಂದು ಅಕ್ಕ ಪಡೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ. ಇವಾಗ ಏನಾದರೂ ಮಹಿಳೆಯರಿಗೆ ಯಾರಿಗೆ ಆಗಲಿ ಸಮಸ್ಯೆ ಆಯಿತು ಅಂತಂದರೆ 112ಗೆ ಕಾಲ್ ಮಾಡ್ತೀವಲ್ವ ನಾವು, 112ಗೆ ಕಾಲ್ ಮಾಡಿ ನಾವು ಕಂಪ್ಲೇಂಟ್ ಮಾಡ್ತೀವಿ, ಇಮಿಡಿಯೇಟಾಗಿ ಪೊಲೀಸರು ಮನೆಗೆ ಬರ್ತಾರೆ. ಸೊ ಅದೇ ರೀತಿಯಾಗಿ ಅಕ್ಕ ಪಡೆ ಅಂತ ಹೇಳ್ಬಿಟ್ಟು ಒಂದು ಯೋಜನೆನ ಜಾರಿಗೆ ತರ್ತಾ ಇದ್ದಾರೆ. ಅದರಲ್ಲೂ ಕೂಡ ಅಷ್ಟೇ, ಅದು ಅಪ್ಲಿಕೇಶನು ಕೂಡ ಬರುತ್ತೆ, ಅಥವಾ QR ಕೋಡು ಕೂಡ ಬರುತ್ತೆ, ಅಥವಾ ನಂಬರು ಕೂಡ ಇರುತ್ತೆ, ವಾಯ್ಸ್ ಮೆಸೇಜು ಕೂಡ ಕಳಿಸ್ಬೋದು. ನಿಮಗೆಲ್ಲಾದರೂ ಏನಾದರೂ ತೊಂದರೆ ಆಗ್ತಾಯಿದೆ, ಯಾರೇ ಮಹಿಳೆಯರಿಗಾಗಲಿ, ನೀವೆಲ್ಲಾದರೂ ಇದ್ದೀರಾ, ಏನಾದರೂ ತೊಂದರೆ ಆಗ್ತಾಯಿದೆ ನಿಮಗೆ, ಹುಡುಗರು ನಿಮಗೆ ರ್ಯಾಗ್ ಮಾಡ್ತಾ ಇದ್ದಾರೆ, ಅಥವಾ ನಿಮಗೆ ಏನೋ ಕೆಟ್ಟದಾಗುತ್ತೆ ಅನ್ನೋ ಅನ್ನಿಸ್ತಾ ಇದೆ ಅನ್ನೋ ಟೈಮಲ್ಲಿ ನೀವು ಒಂದು ಅಕ್ಕ ಪಡೆಗೆ ಜಸ್ಟ್ ಒಂದು ವಾಯ್ಸ್ ಮೆಸೇಜ್ ಆದರೂ ಕೂಡ ಕಳಿಸ್ಬೋದು, ಅಥವಾ ಕಾಲ್ ಮಾಡೋದ್ರೂ ಕೂಡ ಕಂಪ್ಲೇಂಟ್ ಮಾಡ್ಬೋದು, ಅಥವಾ ನೀವು ಸ್ಕ್ಯಾನಲ್ಲೂ ಕೂಡ ಕಂಪ್ಲೇಂಟನ್ನು ಮಾಡ್ಬೋದು, ಲೊಕೇಶನ್ನು ಕೂಡ ಹಾಕ್ಬೋದು. ಇಮಿಡಿಯೇಟಾಗಿ ನಿಮಗೆ ಅಲ್ಲಿ ಅಕ್ಕ ಪಡೆ ಬಂದು ನಿಮ್ಮನ್ನು ಸೇಫ್ ಮಾಡುತ್ತೆ. ಸೊ ಆ ರೀತಿ ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಇದು ಮಹಿಳೆಯರಿಗೆ ತುಂಬ ಒಳ್ಳೆಯ ಯೋಜನೆಯೇ. ಇದು ಒಂದಾಯಿತು. ಇನ್ನು ಎರಡನೇದು ನೋಡೋದಾದರೆ, ಇನ್ನು ಗೃಹಲಕ್ಷ್ಮಿ ಸಂಘ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರಲ್ಲ, ಅದರಿಂದನೂ ಕೂಡ ಮಹಿಳೆಯರ ಸಬಲೀಕರಣಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಸಂಘನ ಮಾಡ್ತಾರೆ, ಸಂಘದಲ್ಲಿ ಇಂಡಿವಿಜುವಲ್ ಆಗು ಕೂಡ ಲೋನ್ ಕೊಡ್ತಾರೆ. ಪ್ರತಿ ಒಬ್ಬೊಬ್ರಿಗೂ ಕೂಡ ನೀವು ಒಬ್ಬರೇ ಸೇರ್ಕೊಂಡಿದ್ದೀರಾ ಅಂತಂದರೆ, ಸೊ ನೀವು ಗ್ರೂಪಾಗಿ ಸೇರ್ಕೊಂಡಿಲ್ಲ, ಸಿಂಗಲ್ ಆಗಿ ಸೇರ್ಕೊಂಡಿದ್ದೀರಾ ಅಂದರೆ ನಿಮಗೆ ಸಿಂಗಲ್ ಆಗು ಕೂಡ ಲೋನು ಸಿಗುತ್ತೆ, 30,000ದಿಂದ 3 ಲಕ್ಷ ರೂಪಾಯಿವರೆಗೂ. ಹಾಗೆ ಪ್ರತಿ ತಿಂಗಳು ನೀವು 200 ರೂಪಾಯಿ ಡೆಪಾಸಿಟ್ ಮಾಡ್ತಾ ಹೋಗಬೇಕು. ಆ ರೀತಿ ಮಾಡಿ ಒಂದು 6 ತಿಂಗಳು ಆದ ನಂತರ ನಿಮಗೆ ಲೋನ್ ಸಿಗೋದು. ನೀವೀಗ 28ನೇ ತಾರೀಕು ಉದ್ಘಾಟನೆ ಮಾಡ್ತಾರೆ, ಅವತ್ತೇ ಅಪ್ಲಿಕೇಶನ್ ಹಾಕ್ತಿದ್ದೀರಾ, ಇನ್ನೊಂದು 2-3 ದಿನಕ್ಕೆ ಲೋನ್ ಸಿಗುತ್ತಾ ಅಂದರೆ ಖಂಡಿತವಾಗ್ಲೂ ಇಲ್ಲ. ನೀವು ಸೇರಿಕೊಂಡು 6 ತಿಂಗಳಾದ ನಂತರ ನಿಮಗೆ ಲೋನ್ ಸಿಗುವಂಥದ್ದು 30,000ದಿಂದ 3 ಲಕ್ಷ ರೂಪಾಯಿವರೆಗೂ ಕೂಡ ಸಿಗುತ್ತೆ. ಅದು ಒಂದು ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದರೆ, ಇನ್ನು ಅಂಗನವಾಡಿಗಳಲ್ಲಿ ಮೌಂಟೆಸರಿ ಓಪನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ LKG UKGಗಳನ್ನ ಓಪನ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅದಕ್ಕೂ ಕೂಡ ಇದೇ 28ನೇ ತಾರೀಕೆ ಚಾಲನೆ ನೀಡ್ತಾ ಇರುವಂಥದ್ದು. ಬಹುಶಃ ಅವತ್ತಿಂದನೇ ಸ್ಟಾರ್ಟ್ ಆಗ್ಬೋದು ಅನಿಸುತ್ತೆ. ಮತ್ತು LKG UKGಗಳಿಗೆ ಅಡ್ಮಿಷನ್ನು ಇದ್ರ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮು ತಿಳಿಸಿದ್ದಾರೆ. ತುಂಬ ನಿಜವಾಗ್ಲೂ ಖುಷಿ ಆಗುತ್ತೆ. ಯಾಕಂತಂದರೆ ಎಷ್ಟೋ ತಂದೆ ತಾಯಿಗಳಿಗೆ ನನ್ನ ಮಕ್ಕಳನ್ನು ಕೂಡ ಓದಿಸ್ಬೇಕು, ಚೆನ್ನಾಗಿ ಓದಿಸ್ಬೇಕು ಅನ್ನೋ ಆಸೆ ಇರುತ್ತೆ. ಇವಾಗ ಅವ್ರಿಗೆಲ್ಲ ಓದ್ಸೋದಕ್ಕಾಗಲ್ಲ. ಈಗ LKG UKGಗೆ ಅಂತಂದ್ರೂ ಕೂಡ ಒಂದು ಚಿಕ್ಕ ಕಾನ್ವೆಂಟಿಗೆ ಹೋಗ್ತೀನಿ ಅಂತಂದ್ರೂ ಕೂಡ ಒಂದು 30-40 ಸಾವಿರ ಅಂತೂ ಫೀಸು ಡೊನೇಷನ್ ಇದ್ದೇ ಇರುತ್ತೆ. ಸೊ ಇವಾಗ ಅಂಗನವಾಡಿಗಳಲ್ಲೇ ಫ್ರೀಯಾಗಿ ಮಾಡಿದರೆ ಎಷ್ಟೋ ಬಡ ಜನಗಳಿಗೆ ಹೆಲ್ಪ್ ಆಗುತ್ತಲ್ವ. ಸೊ ಅದೊಂದು ರೀತಿಯಲ್ಲಿ ಒಳ್ಳೆಯ ಯೋಜನೆ ಅಂತಲೇ ಹೇಳ್ಬೋದು. ಒಟ್ಟಿನಲ್ಲಿ ಆ 3 ಯೋಜನೆಗಳನ್ನ ಜಾರಿಗೆ ತರ್ತಾ ಇದ್ದಾರೆ, ಎಲ್ಲ ಒಳ್ಳೆಯ ಯೋಜನೆಗಳು. ಬಟ್ ಆದರೆ ಅದೇ ರೀತಿಯಾಗಿ ಅವು ಮುಂದೆ ಚಾಲ್ತಿನಲ್ಲಿ ಇರಬೇಕು. ಹಂಗಿದ್ರೆ ಮಾತ್ರನೇ ಅದು ಒಂದು ಯಶಸ್ಸನ್ನು ಪಡ್ಕೊಳ್ಳುತ್ತೆ, ಅದು ಜನಗಳಿಗೆ ಉಪಯೋಗ ಆಗುತ್ತೆ. ಆಮೇಲೆ ಇವರ ಸರ್ಕಾರ ಇರೋವರೆಗೂ ಮಾತ್ರನೇ ಅದು ಇರುತ್ತೆ, ಆಮೇಲೆ ಮುಂದೆ ಇರೋದಿಲ್ಲ ಅಂತ ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ಅದ್ರ ಬಗ್ಗೆನೂ ಕೂಡ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕ್ಲಿಯರಾಗಿ ತಿಳಿಸಿದ್ದಾರೆ. ಈಗ ಗೃಹಲಕ್ಷ್ಮಿ ಸಂಘನೇ ನೋಡಿರ್ಬೋದು, ತುಂಬ ಜನ ಅನ್ಕೊತಾರೆ ಇವ್ರ ಸರ್ಕಾರ ಏನೋ ಇದೆ ಇವಾಗ ಅಲ್ಲಿವರೆಗೂ ಕೊಡ್ತಾರೆ, ಅದಾದಮೇಲೆ ಗೃಹಲಕ್ಷ್ಮಿ ಸಂಘ ಏನಾದರೂ ಕ್ಯಾನ್ಸಲ್ ಮಾಡಿದ್ರೆ ಅಂತ ಎಲ್ಲರೂ ಕೂಡ ಅನ್ಕೊತಾರೆ. ಬಟ್ ಆ ರೀತಿಯಾಗಿ ಮಾಡೋದಿಲ್ಲ. ಇವಾಗ ಸ್ವಸಹಾಯ ಸಂಘಗಳು ಮತ್ತು ಶ್ರೀಶಕ್ತಿ ಸಂಘಗಳು ಅಂತೆಲ್ಲ ಯಾವ್ಯಾವ ಸರ್ಕಾರ ಇದ್ದಿದ್ದ ಟೈಮಲ್ಲಿ ಮಾಡಿರ್ತಾರೋ ಅದು ಹೇಗೆ ಕಂಟಿನ್ಯೂ ಆಗ್ತಾ ಹೋಗ್ತಾ ಇದೆ ನೋಡಿ, ಸೇಮ್ ಇದು ಅದೇ ರೀತಿಯಾಗಿ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಗೃಹಲಕ್ಷ್ಮಿ ಅಮೌಂಟ್ ಬರುತ್ತಾ ಬಿಡುತ್ತೋ ಅದು ಸೆಕೆಂಡ್ರಿ, ಬರುವಂಥ ಸರ್ಕಾರದ ಮೇಲೆ ಡಿಪೆಂಡು. ಬಟ್ ಆದರೆ ಈ ಒಂದು ಗೃಹಲಕ್ಷ್ಮಿ ಸಂಘ ಬಹುಶಃ 100% ಕ್ಲೋಸ್ ಆಗಲ್ಲ. ಯಾಕಂತಂದರೆ ಅದನ್ನ ಹೇಳ್ದಂಗೆ ಬೇರೆ ಸಂಘಗಳು ಮಾಡ್ತಾರಲ್ವ ಮಹಿಳೆಯರಿಗೆ ಶ್ರೀಶಕ್ತಿ ಸಂಘ, ಅದೇ ಸಂಘ ಥರ ಇದು ಕೂಡ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಯಾಕಂದರೆ ಇಲ್ಲಿ ಮಹಿಳೆಯರು ಕೂಡ ಉಳಿತಾಯನ ಮಾಡ್ತಾ ಇರ್ತಾರೆ, ಹಾಗೆ ಲೋನ್ನ ತೊಗೊತಾರೆ, ಅದನ್ನು ಲೋನಿಗೆ ಇಂಟ್ರೆಸ್ಟ್ ಕೂಡ ಕಟ್ತಾ ಇರ್ತಾರೆ, ಮತ್ತು ಲೋನ್ ಅಮೌಂಟ್ ಮಹಿಳೆಯರಿಗೆ ತುಂಬ ಹೆಲ್ಪ್ ಆಗುವಂಥ ಯೋಜನೆ ಅಲ್ವಾ. ಸೊ ಹಾಗಾಗಿ ಆಲ್ಮೋಸ್ಟ್ ಇದನ್ನು ಕ್ಯಾನ್ಸಲ್ ಮಾಡಲ್ಲ, ಇದು ಕಂಟಿನ್ಯೂ ಆಗೇ ಆಗುತ್ತೆ ಖಂಡಿತವಾಗ್ಲೂ. ಕಾಂಗ್ರೆಸ್ ಸರ್ಕಾರನೇ ಬರಲಿ, ಬೇರೆ ಸರ್ಕಾರನ ಬಂದರೂ ಕೂಡ ಇದು ಕಂಟಿನ್ಯೂ ಆಗ್ತಾ ಹೋಗುತ್ತೆ, ಅದ್ರ ಬಗ್ಗೆ ಭಯ ಬೇಡ. ಇನ್ನು ಅಂಗನವಾಡಿಗಳಲ್ಲೂ ಕೂಡ ಮೌಂಟೆಸರಿ ಓಪನ್ ಮಾಡ್ತಾ ಇದ್ದಾರಲ್ಲ, ಅದು ಕೂಡ ಅಷ್ಟೇ, ಯಾವುದೇ ಕಾರಣಕ್ಕೂ ಬಂದಾಗಲ್ಲ ಅದು ಕೂಡ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಬಟ್ ಈ ಅಕ್ಕ ಪಡೆ ಅನ್ನೋದನ್ನು ಕಾಯ್ದು ನೋಡಬೇಕು, ಅದು ಸಕ್ಸಸ್ ಆಗುತ್ತಾ ಏನು ಅಂತೇಳ್ಬಿಟ್ಟು, ಅದು ಕಂಟಿನ್ಯೂ ಆಗುತ್ತೆ ಏನೋ, ಅದು ಓಪನ್ ಆದಮೇಲೆ ಅದು ಹೇಗೆ ನಡ್ಕೊಂಡು ಹೋಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗ್ತಾ ಹೋಗುತ್ತೆ. ಸೊ ಇವೆರಡು ಯೋಜನೆ ಅಂತೂ 100% ವರ್ಕ್ ಆಗುತ್ತೆ, 100% ಕಂಟಿನ್ಯೂನು ಕೂಡ ಆಗುತ್ತೆ. ಅದ್ರ ಬಗ್ಗೆ ಯಾರಿಗೂ ಕೂಡ ಭಯ ಬೇಡ, ಓಕೆನಾ. ನಿಮ್ಗೆ ಏನಾದರೂ ಇದ್ರ ಬಗ್ಗೆ ಡೌಟ್ಸ್ ಇದೆ ಅಂತಂದರೆ ಕಮೆಂಟ್ ಮಾಡಿ. ಹಾಗೆ 23ನೇ ಕಂತಿನ ಹಣನೂ ಕೂಡ ಬಹುಶಃ ಇನ್ನೊಂದು 2 ದಿನದಲ್ಲಿ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಇನ್ ಕೇಸ್ ಇವತ್ತೇ ಬಿಡುಗಡೆ ಆಯಿತು ಅಂದರೆ ಇಮಿಡಿಯೇಟಾಗಿ ನಾನು ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ, ಬಿಡುಗಡೆ ಆಗಿದೆ, ಈ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು. ಸೊ ಈ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಯಾರೆಲ್ಲ ವಿಡಿಯೋನ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.